ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ Parinirvan ದಿವಸದ ಅಂಗವಾಗಿ ಇವತ್ತು ವಿಧಾನಸೌಧದ ಮುಂದೆ ಸರ್ಕಾರದ ವತಿಯಿಂದ ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಹೋರಾಟಗಾರರು ಭಾಗವಹಿಸಿದ್ದಾರೆ. ವಿಶೇಷ ಏನು ಅಂದರೆ, ಇವತ್ತು ಅಂಬೇಡ್ಕರ್ ಅವರು ನಮ್ಮಿಂದ ಬೌದ್ಧಿಕವಾಗಿ ದೂರವಾದಂಥ ದಿವಸ. ಇವತ್ತು ಯುವಕರಲ್ಲಿ ಯಾಕಂದರೆ ಒಂದು ಸಿದ್ಧಾಂತ ಜಾಗೃತಿ ಉಂಟಾಗಬೇಕು ಅಂತ ಬಾಬಾ ಸಾಹೇಬರ ವಿಚಾರಗಳು ಅವು ಜೀವಂತವಾಗಿ ಉಳಿಬೇಕು, ಅವ್ರು ಹೇಳ್ದಂಥ ದಾರಿಯಲ್ಲಿ ಸಾಗ್ತಕ್ಕಂಥದ್ದಾಗಬೇಕು. ಬರೀ ನಾವು ಇಲ್ಲಿ ಸಾಂಕೇತಿಕವಾಗಿ ಬಂದು ಭಾಗವಹಿಸಿ ಹೋಗೋಂಥದ್ದಲ್ಲ ಅದು. ಅಂಬೇಡ್ಕರ್ ಅವರು ತೋರಿದಂಥ ದಾರಿಯಲ್ಲಿ ಹೋಗ್ತಕ್ಕಂಥ ಸಂಕಲ್ಪವನ್ನು ಮಾಡ್ತಕ್ಕಂಥ ದಿನ ಇದು. ಈ ನಿಟ್ಟಿನಲ್ಲಿ ಬಹುಸಂಖ್ಯಾತರ ಐಕ್ಯತೆಯ ಒಟ್ಟಿಗೆ ನಾವೆಲ್ಲರೂ ಒಂದಾಗಿ ಏನು ಬಾಬಾ ಸಾಹೇಬರು ಕಂಡಂಥ ಒಂದು ಪ್ರಬುದ್ಧ ಭಾರತ, ಸಮಾನತೆಯ ಸಮಾಜ, ಜಾತಿರಹಿತವಾದಂಥ ಸಮಾಜ ನಿರ್ಮಾಣ ಆಗಬೇಕು ಅಂತ ಏನು ಕನಸನ್ನು ಕಂಡಿದ್ರು, ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಿ ಏಕತೆಯಿಂದ ಸಾಗ್ತಕ್ಕಂಥ ಈ ದಿವಸ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಜೈ ಭೀಮ್.